ಹಾಯ್ ಹಲೋ ಎಲ್ರಿಗೂ ಶಿವಗಂಗಾ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿರಿ, ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಒಂದು ಸಾರಿಗೆ ಇಲಾಖೆಯಲ್ಲಿ ಮೋಟ್ರು ವಾಹನ ನಿರೀಕ್ಷಕರಂಥೇಳಿ ನಾನ್ ಎಚ್ ಕೆಗೆ ಎಪ್ಪತ್ತು ಹುದ್ದೆಗಳ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಇದಕ್ಕೆ ಅರ್ಜಿಯನ್ನು ಪ್ರಾರಂಭ ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಇದೆ. ಮತ್ತು ಇದಕ್ಕೆ ಶುಲ್ಕವನ್ನು ಪಾವತಿ ಮಾಡಲು ಕೊನೆಯ ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಕೊನೆಯ ದಿನಾಂಕ ಇದೆ. ಇದಕ್ಕೆ ನೋಡ್ರಿ, kpsc ಸಿಲಿ ಕೂಡ ಇದಕ್ಕೂ ಕೂಡ ಒನ್ ಟೈಮ್ ರಿಜಿಸ್ಟ್ರೇಷನ್ ಕೂಡ ಇರುತ್ತೆ. ಮತ್ತು ನಿಮ್ಗೆ ಜಾಸ್ತಿ ಇನ್ನೂ ಇನ್ಫಾರ್ಮೇಷನ್ ಬೇಕಾದರೆ K P S C online dot Karnataka dot government dot ಇನ್ಗೆ ಭೇಟಿ ನೀಡಿ ಮತ್ತು ನೀವು ಜಾಸ್ತಿ ಇನ್ಫಾರ್ಮೇಷನನ್ನು ನೋಡ್ಕೋಬಹುದು. ಮತ್ತು ಇದಕ್ಕೆ ನೀವು ಪೇಮೆಂಟನ್ನು ಮಾಡುವ ವಿಧಾನ ಯಾವ ಥರ ಅಂತಂದರೆ ನೆಟ್ ಬ್ಯಾಂಕಿಂಗ್ ಮುಖಾಂತರ ಮಾಡ್ಬೋದು, ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಮತ್ತು ಯು ಪಿ ಐ, ಫೋನ್ಪೇ ಮೂಲಕ ಕೂಡ ನೀವು ಪೇಮೆಂಟನ್ನು ಮಾಡ್ಬೋದು. ಸಾಮಾನ್ಯ ಅಭ್ಯರ್ಥಿಗಳಿಗೆ ನೋಡ್ರಿ ಆರುನೂರು ರೂಪಾಯಿ ಶುಲ್ಕ ಇದೆ. Two A two B three A three B ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿ ಶುಲ್ಕ ಇದೆ. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐವತ್ತು ರೂಪಾಯಿ ಶುಲ್ಕ ಇದೆ. ಎಸ್ ಸಿ ಎಸ್ ಟಿ ಮತ್ತು ಪ್ರವರ್ಗ ಒಂದು ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ಥರದ ಶುಲ್ಕವನ್ನು ಇರುವುದಿಲ್ಲ. ಇದರ ನೇಮಕಾತಿ ವಿಧಾನ ಯಾವ ಥರ ಇರುತ್ತಂದ್ರೆ ನೋಡ್ರಿ, ಕನ್ನಡ ಭಾಷಾ ಪರೀಕ್ಷೆ ಕಡ್ಡಾಯವಾಗಿ ಇದ್ದೇ ಇರುತ್ತೆ. ನೀವು ಇಂಗ್ಲೀಷ್ ಮೀಡಿಯಮ್ ಇರ್ರಿ, ಕನ್ನಡ ಮೀಡಿಯಮ್ ಇರ್ರಿ, ಕನ್ನಡ ಭಾಷಾ ಪರೀಕ್ಷೆ ಇದ್ದೇ ಇರುತ್ತೆ. ಸೊ ಈ ಪರೀಕ್ಷೆ ಒಂದೂರ ಐವತ್ತು ಮಾರ್ಕ್ಸಿಗಿರುತ್ತೆ. ನೀವು ಕನಿಷ್ಠ ಐವತ್ತು ಮಾರ್ಕ್ಸ್ಗಳನ್ನು ತಗೊಳ್ಳೇಬೇಕು. ಇದರಲ್ಲಿ ಜಾಸ್ತಿ ಅಂಕಗಳನ್ನು ತೆಗೆದರೂ ಕೂಡ ಯಾವುದೇ ಥರದ ಸಿ ಇ ಟಿಗೆ ನಿಮ್ಮ ಸೆಲೆಕ್ಷನ್ಗೆ ಯಾವುದೇ ಥರದ ಮಾರ್ಕ್ಸ್ಗಳನ್ನು ಕೌಂಟ್ ಆಗೋದಿಲ್ಲ. ಮತ್ತು ಇದಕ್ಕೆ ಪೇಪರ್ ಒನ್, ಪೇಪರ್ ಟು ಇವು ಪೇಪರ್ಗಳನ್ನು ಮುಖ್ಯವಾಗಿರುವಂಥದ್ದು. ಪೇಪರ್ ಒನ್ನಲ್ಲಿ ಸಾಮಾನ್ಯ ಜ್ಞಾನ ಇರುತ್ತೆ ರೀ, ಇದು ಒಂದೂರು ಮಾರ್ಕ್ಸಿಗಿರುತ್ತೆ, ಒಂದೂವರೆ ತಾಸು ಟೈಮಿಂಗ್ ಇರುತ್ತೆ. ಮತ್ತು ನೋಡ್ರಿ, ಇದರಲ್ಲಿ ಏನೇನು ಕೇಳ್ತಾರೆ ಅನ್ನೋದು ಇಲ್ಲಿ ಕೊಟ್ಟಿದ್ದಾರೆ ಡೀಟೇಲ್ಸ್ ಆಗಿ. ಪ್ರಚಲಿತ ಘಟನೆಗಳು, ಇದು ನೋಡ್ರಿ, ಪ್ರಚಲಿತ ಘಟನೆಗಳು ಅಂತಂದರೆ ನೀವು ಎರಡು ಸಾವಿರದ ಇಪ್ಪತ್ತೊಂದರಿಂದ up to date till to ಡೇಟ್ವರೆಗೆ ನೀವು ನೋಡ್ಕೋಬೇಕು. ಮತ್ತು ಇದಕ್ಕೆ ಸಂಬಂಧಿಸಿದಂಥ ಎಲ್ಲ ವಿಷಯಗಳ ಬಗ್ಗೆ ನೋಡ್ಕೊರಿ. ಪೇಪರ್ ಟೂನಲ್ಲಿ ನಿಮಗೆ ಏನೇನು ಇರುತ್ತೆ ಅಂದರೆ ಸಾಮಾನ್ಯ ಕನ್ನಡ ಮೂವತ್ತೈದು ಮಾರ್ಕ್ಸ್ ಇರುತ್ತೆ, ಸಾಮಾನ್ಯ ಇಂಗ್ಲೀಷ್ ಮೂವತ್ತೈದು ಮಾರ್ಕ್ಸ್ ಇರುತ್ತೆ, ಕಂಪ್ಯೂಟರ್ ಮೂವತ್ತು ಮಾರ್ಕ್ಸ್ ಇರುತ್ತೆ. ಇದು ಟೋಟಲ್ ಆಗಿ ನೂರು ಮಾರ್ಕ್ಸ್ ಇರುತ್ತೆ. ಇದಕ್ಕೆ ಸಮಯ ಎರಡು ಗಂಟೆ ಇರುತ್ತೆ. ನೋಡ್ರಿ, ಎರಡಕ್ಕೂ ನೂರು ನೂರು ಮಾರ್ಕ್ಸಿಂದ ಇರುತ್ತೆ. ಪೇಪರ್ ಒನ್ಗೆ ಒಂದೂವರೆ ತಾಸು ಇರುತ್ತೆ, ಪೇಪರ್ ಟೂಗೆ ಎರಡು ತಾಸುಗಳ ಟೈಮ್ ಇರುತ್ತೆ. ಇವು ನೇಮಕಾತಿ ಸ್ಪರ್ಧಾತ್ಮಕ ಪರೀಕ್ಷೆ ಆನ್ಲೈನ್ ಮತ್ತು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಮುಖಾಂತರ ನಡೆಸಲಾಗುತ್ತದೆ ರೀ. ಮತ್ತು ನೋಡ್ರಿ, ಇದಕ್ಕೆ ಸಂಬಂಧಿಸಿದಂತಹ ಗ್ರೂಪ್ ಸಿ ಹುದ್ದೆಗಳಿಗೆ ಸಾರಿಗೆ ಇಲಾಖೆಯಲ್ಲಿ ಮೋಟಾರ್ ವಾಹನ ನಿರೀಕ್ಷಕರು ಎಪ್ಪತ್ತು ಹುದ್ದೆಗಳು, ಇದು ನಾನ್ ಎಚ್ ಕೆಗೆ ಇದೆ ರೀ. ಇದಕ್ಕೆ ವೇತನ ನೋಡ್ರಿ ಎಷ್ಟಿದೆ ಅಂತಂದರೆ ಮೂವತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿಂದ ಅರವತ್ತೆರಡು ಸಾವಿರದ ಆರುನೂರು ರೂಪಾಯಿವರೆಗೆ ನಿಮಗೆ ಸ್ಯಾಲ್ರಿ ಇರುತ್ತದೆ. ಈ ಹುದ್ದೆಗೆ ವಿದ್ಯಾರ್ಹತೆ ಕ್ವಾಲಿಫಿಕೇಷನ್ ಏನಿರಬೇಕಿತ್ತಂದರೆ S S L C examination process equivalent qualification ಆಗಿರಲೇಬೇಕು. ಮತ್ತು ಇದಕ್ಕೆ ಏನು ವಿದ್ಯಾರ್ಥಿ ಯಾವ ಸಬ್ಜೆಕ್ಟ್ ಅಂತಂದರೆ ಡಿಪ್ಲೊಮೊನಲ್ಲಿ ಆಟೋಮೊಬೈಲ್ಸ್ ಇಂಜಿನಿಯರಿಂಗ್ ಆಗಿರಬೇಕು ಅಥವಾ ಮೂರು ವರ್ಷದ ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿರಬೇಕು. ಇದು ಇಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ನಿಮ್ಮದು ಯಾವ ಡಿಗ್ರಿಯಲ್ಲಿ ಆಟೋಮೊಬೈಲ್ಸ್ ಇಂಜಿನಿಯರ್ ಆಗಿರಬೇಕು ಅಥವಾ ಡಿಗ್ರಿಯಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿರಬೇಕು. ಬಿ ಟೆಕ್ನಲ್ಲಿ ಆಟೋಮೊಬೈಲ್ಸ್ ಇಂಜಿನಿಯರಿಂಗ್ ಆಗಿರಬೇಕು ಅಥವಾ ಬಿ ಟೆಕ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಆಗಿರಬೇಕು. ಆ ವಿದ್ಯಾರ್ಹತೆಯನ್ನು ಹೊಂದಿದವರು ಈ ಪೋಸ್ಟನ್ನು ಎಲಿಜಿಬಲ್ ಆಗ್ತೀರಾ. ಇದಕ್ಕೆ ಮತ್ತೆ ಇದಕ್ಕೆ ಎಲಿಜಿಬಲ್ ಆಗೋರು ನಿಮ್ಮದು ಕಂಪಲ್ಸರಿ ಡ್ರೈವಿಂಗ್ ಲೈಸೆನ್ಸ್ ಇರಲೇಬೇಕು ಫ್ರೆಂಡ್ಸ್. ಸೊ ಡ್ರೈವಿಂಗ್ ಲೈಸೆನ್ಸಲ್ಲಿ ಲೈಟ್ ಮೋಟರ್ ವೆಹಿಕಲ್ ನಿಮ್ಮದು ಡಿ ಎಲ್ ಮಾಡ್ಕೊಳ್ಳೇಬೇಕು. ಸೊ ಯಾರ್ಯಾರು ಇನ್ನೂ ಮಾಡ್ಕೊಂಡಿಲ್ಲ ಅಂತಂದರೆ ಆದಷ್ಟು ಬೇಗ ಅಪ್ಲೈ ಮಾಡಿರಿ. ನೋಡ್ರಿ, ಇದಕ್ಕೆ ಫಿಸಿಕಲ್ ಏನು ಕೇಳಿದಾನಂತಂದರೆ ಮೆನ್ ಅವರಿಗೆ ಅಂದ್ರೆ ಹುಡುಗರಿಗೆ ಹೈಟ್ ಒಂದೂರ ಅರವತ್ತೆಂಟು ಸೆಂಟಿಮೀಟರ್ ಇರಬೇಕು, ಚೆಸ್ಟ್ ಏಯ್ಟಿ ಸಿಕ್ಸ್ ಸೆಂಟಿಮೀಟರ್ ಇರಲೇಬೇಕು. ಮತ್ತು ವುಮೆನ್ ಹೆಣ್ಣು ಮಕ್ಕಳಿಗೆ ಒಂದೂರ ಐವತ್ತೇಳು ಸೆಂಟಿಮೀಟರ್ ಹೈಟ್ ಇರಬೇಕು, ನಲವತ್ತೊಂಬತ್ತು ಕೆ ಜಿ ವೇಟ್ ಇರಬೇಕು. ಫ್ರೆಂಡ್ಸ್, ಇದರಲ್ಲಿ ಮತ್ತೆ ನಿಮಗೆ ಬೇಕಾಗಿರುವಂಥದ್ದು ಎಲ್ಲ ಡೀಟೇಲ್ಸ್ ಕೂಡ ಇದೆ ಇಲ್ಲಿ ನೋಡಿ. ಕನಿಷ್ಠ ವಯಸ್ಸು ನೋಡ್ರಿ ಹದಿನೆಂಟು ವರ್ಷ ಆಗಿರಲೇಬೇಕು. ಗರಿಷ್ಠ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ, ಪ್ರವರ್ಗ ಒನ್ ಎ, ಪ್ರವರ್ಗ two A, two B, three A, three B ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ, ಎಸ್ ಸಿ ಎಸ್ ಟಿ ಮತ್ತು ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತು ವರ್ಷಗಳ ವಯಸ್ಸು ಗರಿಷ್ಠ ಆಗಿರಬೇಕು. ಇಲ್ಲಿ ನೋಡ್ರಿ ಏನು ಕೊಟ್ಟಿದ್ದಾರೆ ಅಂತಂದರೆ, ಇಲ್ಲಿ ಮಾಜಿ ಸೈನಿಕರಾದಲ್ಲಿ ಅವರಿಗೆ ಮೂರು ವರ್ಷ, ಮತ್ತು ನಿಮ್ದು ಏನಾದರೂ ಎನ್ ಸಿ ಸಿ ಸರ್ಟಿಫಿಕೇಟ್ ಇದ್ದಲ್ಲಿ ನೀವು ಎಷ್ಟು ವರ್ಷ ಮಾಡಿರ್ತೀರ ಅಷ್ಟು ವರ್ಷದ ವರ್ಷಗಳು ನಿಮಗೆ ಸಡಿಲಿಕೆ ಆಗಿರುತ್ತೆ. ಅಂಗವಿಕಲತೆ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ಸಡಿಲಿಕೆ ಆಗಿರುತ್ತೆ. ಸೊ ಈ ಇಯರ್ ಎಲ್ಲಿ ಕನ್ಸಿಡರ್ ಆಗುತ್ತೆ ಅಂದರೆ ಮ್ಯಾಕ್ಸಿಮಮ್ ಇರುತ್ತಲ್ಲ, ಇದು ಆದಮೇಲೂ ಕೂಡ ನಿಮಗೆ ಈ ಅಭ್ಯರ್ಥಿಗಳಿಗೆ ಈ ಇದಕ್ಕೆ ಸಂಬಂಧಿಸಿದಂಥ ವರ್ಷಗಳು ಕೂಡ ನಿಮಗೆ ವಿ ಎ ಮತ್ತು ಸಡಿಲಿಕೆಯಲ್ಲಿ ಅನುಕೂಲವಾಗುತ್ತೆ. ಮತ್ತು ನೋಡ್ರಿ, ಈ ಅಪ್ಲಿಕೇಶನ್ ಹಾಕುವವರು ನಿಮಗೆ ಮೀಸಲಾತಿ ಪ್ರಮಾಣ ಪತ್ರದಲ್ಲಿ ಸಲ್ಲಿಸಬೇಕಾದ ನಮೂನೆಗಳು: ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸೇರಿದ ಅಭ್ಯರ್ಥಿಗಳಿಗೆ ನಮೂನೆ ಡಿ ಫಾರಂಗಳು, ಮತ್ತು ಪ್ರವರ್ಗ ಒಂದಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ ನಮೂನೆ ಇ, ಪ್ರವರ್ಗ two A, two B, three A, three B ಮೀಸಲಾತಿ ಅಭ್ಯರ್ಥಿಗಳಿಗೆ ನಮೂನೆ ಎಫ್. ಈ ಫಾರಮನ್ನು ನೀವು ಫಿಲಪ್ ಮಾಡಬೇಕು. ಅತಿ ಹೆಚ್ಚಿನ ಮಾಹಿತಿಯನ್ನು ಬೇಕಾದರೆ ಇಲ್ಲಿ ನಂಬರನ್ನು ಕೊಟ್ಟಿದ್ದಾರೆ, ನೀವು ಇದಕ್ಕೆ ಕಾಲ್ ಮಾಡಿಬಿಟ್ಟು ಮಾಹಿತಿಯನ್ನು ತಿಳ್ಕೊಬೋದು. ನೋಡ್ರಿ, ಇದು ನಾನ್ ಎಚ್ ಕೆಗೆ ಸಂಬಂಧಿಸಿಪಟ್ಟಂಥದ್ದು ಮುಗೀತು. ಇವಾಗ ಹೆಚ್ ಕೆನಲ್ಲಿ ಎಷ್ಟಿದೆ ಅಂತಂದರೆ ಹೈದರಾಬಾದ್ ಕರ್ನಾಟಕ ವೃಂದದ ಗ್ರೂಪ್ ಸಿ ಹುದ್ದೆಗಳು ಆರು ಹುದ್ದೆಗಳು ಇವೆ. ಹೆಚ್ ಕೆಗೆ ಮತ್ತು ನಾನ್ ಎಚ್ ಕೆಗೆ ಎಲ್ಲ ವಿಷಯಗಳನ್ನು ಸೇಮ್ ಇರುತ್ತೆ. ಇದಕ್ಕೂ ಕೂಡ ಡೇಟ್ ಕೂಡ ನೀವು ಅಪ್ಲಿಕೇಶನ್ ಹಾಕೋದು ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೊನೆಯ ದಿನಾಂಕವಾಗಿರುತ್ತದೆ. ಶುಲ್ಕವನ್ನು ಪಾವತಿ ಮಾಡಲು ಕೊನೆಯ ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೊನೆಯ ದಿನಾಂಕವಾಗಿರುತ್ತೆ. ನಾನ್ ಎಚ್ ಕೆನಲ್ಲಿ ನಿಮಗೆ ಏನೇನು ವಿಷಯಗಳು ಇದೆ ಆ ವಿಷಯವನ್ನೇ ಅದನ್ನೆಲ್ಲ ಹೆಚ್ ಕೆಗೆ ಸಂಬಂಧಿಸ್ತದೆ. ಫ್ರೆಂಡ್ಸ್ ನೋಡಿ, ಒಟ್ಟಲ್ಲಿ ನಾನ್ ಎಚ್ ಕೆಗೆ ಎಪ್ಪತ್ತು ಹುದ್ದೆಗಳು ಇವೆ, ಹೆಚ್ ಕೆಗೆ ಆರು ಹುದ್ದೆಗಳಿವೆ. ಮೋಟಾರು ವಾಹನ ನಿರೀಕ್ಷಕ ಹುದ್ದೆಗಳಿಗೆ ಯಾರ್ಯಾರು ಎಲಿಜಿಬಲ್ ಆಗಿ ತಾವೆಲ್ಲರೂ ಆದಷ್ಟು ಬೇಗ ಈ ಅಪ್ಲಿಕೇಶನನ್ನು ಹಾಕಿ ಮತ್ತೆ ಇದಕ್ಕೆ ಬೇಕಾದಂತಹ ಎಲ್ಲ ತಯಾರಿಯನ್ನು ಮಾಡ್ಕೊಳ್ಳಿ. ಯಾರ್ಯಾರ್ದು ಲೈಸೆನ್ಸ್ ಕೂಡ ಇಲ್ಲ, ಅದು ಆದಷ್ಟು ಬೇಗ ಅಪ್ಲೈ ಮಾಡಿ. ಸೊ ಇದೇ ಥರ ಮುಂದಿನ ನೋಟಿಫಿಕೇಶನ್ಗಳನ್ನು ನೋಡಲು Shivaganga education YouTube channel subscribe ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.